ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಡಿನ ಸಮಸ್ತ ಸದ್ಭಕ್ತ ವೃಂದದವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿಯನ್ನು ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಅಂತರಾತ್ಮದ ಒಳಗಿರುವ ಚಿಜ್ಯೋತಿ ಬೆಳಗಲಿ. ಈ ನಾಡಿನಲ್ಲಿ ಈಗಾಗಲೇ ಸುಮಾರು ಮಳೆಯನ್ನಾಗಿದ್ದು, ಬೆಳೆಯೆಲ್ಲ ಹಾನಿಯಾಗಿದ್ದು, ಮುಂಬರುವ ದಿನದಲ್ಲಿ ಈ ದೀಪಾವಳಿಯ ಒಂದು ರೈತ ಬಾಂಧವರಲ್ಲಿ ಮತ್ತು ಸಮಸ್ತ ನಾಡಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರ ಬೆಳೆಯನ್ನು ಬೆಳೆದು ಅವರ ಬದುಕು ಮತ್ತು ಸಮೃದ್ಧಿ ಆಗಲಿ ಅಂತಕ್ಕಂಥ ಮಾತನ್ನು ಈ ದೀಪಾವಳಿಯ ಶುಭಾಶಯಗಳಲ್ಲಿ ವ್ಯಕ್ತಪಡಿಸಿ, ಈ ದೀಪಾವಳಿಯ ತಮಗೆಲ್ಲರಿಗೂ ಕೂಡ ನಾಡಿಗೆ ಮತ್ತು ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ನಮ್ಮ ಭಾರತ ದೇಶ ಬೆಳಗಲಿ, ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೆಳಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲ ನಾಡಿನ ಜನತೆಗೆ ಹಾರ್ದಿಕ ಹಾರ್ದಿಕ ದೀಪಾವಳಿಯ ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ವ್ಯಕ್ತಪಡಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.